ಅಷ್ಟೊಂದು ಕಾನ್ಫಿಡೆಂಟಾ?
ಇನ್ನೇನ್
ಅಷ್ಟೊಂದು ಬಾಟಾಗಿ ಕಾಣಿಸ್ತೀನ ನಾನು?
ಇನ್ನೇನು.
ಓಕೆ, ಹಂಗ ಎಮೋಟ್ ಯಾಕೆ ಆಗ್ತಿದೀಯ ನೀನೀಗ? ಹಾಂ, ಲಾಲ್ ಎಮೋಟ್ ಯಾಕೆ ಆಗ್ತಿದ್ಯಾ ನೀನು?
ಬನ್ನಿ ಕಸ್ಟಮ್ಗೆ.
ಹಂಗೆ ಸರಿ ಸರಿ, ಜಾಸ್ತಿ ಆಯ್ತು, ಕ್ರಿಯೇಟ್ ಮಾಡ ಆಯ್ತು. So guys, welcome back to the new Free Fire video. Free Fire ವಿಡಿಯೋದಲ್ಲಿ ಏನಪ್ಪಾ ಇವತ್ತು ಬಂದಿರೋದು ಅಂತ ಅಂದ್ರೆ, ನಿಮಗ್ ಗೊತ್ತಿರೋದೇ ಫ್ರೀ ಫೈರ್ ವಿಡಿಯೋಸ್ ಡಿಲೇ ಆಗ್ತಿದಾವೆ. ಆದ್ರೂ ದಿನಕ್ಕೊಂದು ವಿಡಿಯೋ ಮಾಡ್ತಾ ಇದೀನಿ. ಆದ್ರೂ ಗ್ರೇಟ್ ಅಲ್ವಾ ನಾನು ದಿನಕ್ಕೆ ಎರಡೆರಡು ವಿಡಿಯೋ, ಒಂದು ಫ್ರೀ ಫೈರ್ ವಿಡಿಯೋ ಅಂಡ್ ಇನ್ನೊಂದು ಕಾರ್ ಫಾರ್ ಸೇಲ್ ಆಗ್ಲಿ, ಇನ್ನೂ ಯಾವ್ದಾದ್ರು ಸಿಮ್ಯುಲೇಟರ್ ಆಡ್ತಾ ಇದೀನಿ. ಯಾರು ಇದು ಫಸ್ಟ್ ಮೇಲ್. ಅದಕ್ಕೆ ಇವತ್ತು ನಾವು ಒಂದು ಚಾಲೆಂಜ್ ಮಾಡ್ತಾ ಇದೀವಿ. ಏನ್ ಚಾಲೆಂಜ್ ಅಪ್ಪ ಅಂದ್ರೆ, ಹೊಸ ಇವೆಂಟ್ ಬಂದಿತ್ತಲ್ಲ ಯೆಲ್ಲೋ ಕಲರ್ದು, ಇದು ಡಿಮಾನ್ ಸ್ಲೇಯರ್ಸ್ದು ಇವೆಂಟ್. ಆ ಇವೆಂಟ್ ಬಟ್ಟೆ ತೆಗಿಬೇಕು ಗೈಸ್. ನನ್ನ ಹತ್ರ ದುಡ್ಡಿಲ್ಲ, ಆದ್ರೆ ಗಿಲ್ಡಲ್ಲಾಗ್ಲಿ ನನ್ನ ಫ್ರೆಂಡ್ ಲಿಸ್ಟ್ ಅಲ್ಲಾಗ್ಲಿ ಯಾರನ್ನಾದ್ರೂ ಒಬ್ಬರನ್ನ ಬಕ್ರ ಮಾಡ್ಬೇಕು ಅಂತ ಅನಿಸ್ತಾ ಐತೆ. ಅಂದ್ರೆ ಈಗ ಒಂದು ಚಾಲೆಂಜ್ ಮಾಡೋಣ, 1 versus 1 challenge. ನಾನು ಜಾಸ್ತಿ 1 versus 1 ಆಡಲ್ಲ, ಯಾಕಂದ್ರೆ ಇಂಥದಕ್ಕೆ ಯೂಸ್ ಆಗುತ್ತೆ ಅಂತ. ಕೇಸ್ ಏನಾದ್ರು ಅವ್ರು ಗೆದ್ರೆ ನಾನ್ ಅವ್ರಿಗೆ ಟಾಪ್ ಅಪ್ ಮಾಡ್ಕೊಡ್ಬೇಕು, ಅಂದ್ರೆ ಆ ಇವೆಂಟ್ ನ ತೆಗೆದುಕೊಡ್ಬೇಕು. ಇಲ್ಲ ನಾನ್ ಗೆದ್ರೆ ಅವ್ರು ನನಗೆ, ಅವ್ರು ಗೆದ್ರೆ ನಾನು ಅವ್ರಿಗೆ. ಕರೆಕ್ಟಾಗಿ ಹೇಳ್ದೆ, ಕರೆಕ್ಟಾಗಿ ಹೇಳ್ದೆ ಅನ್ಸುತ್ತೆ. ಉಲ್ಟಾ ಗೈಸ್, ನಾನ್ ಸೋತ್ರಗನ ಅವ್ರಿಗೆ ನಾನ್ ಕೊಡಿಸ್ಬೇಕು, ಅವ್ರ ಸೋತ್ರಗನ ಅವ್ರು ನನಗ್ ಕೊಡಿಸ್ತಾರೆ ಆ ಈವೆಂಟ್ ನ. ಓಕೆನಾ? ನೋಡೋಣ ಬನ್ನಿ, ಯಾರಾದ್ರೂ ಬಕ್ರಾ ಸಿಗ್ತಾರೇನೋ. ಯಾರು ಬಕ್ರಾ, ಯಾರು ಇನ್ವೈಟ್ ಮಾಡ್ಬಿಟ್ಟು ಅವ್ರಿಗೆ ಏನ್ ಮಾಡೋದು, ಯಾರನ್ನ ಎಲ್ಲೊಂದ್ ಕರ್ದೆ ಇರೋದು ಬಿಟ್ಟ ನೋಡ್ರಿ. ಏನ್ ಫಾಸ್ಟ್ ಆಗಿದೆಯಾ ಏನು ಇದು? ಮಾಸ್ಟ್ರು, ಮಿನಿ ಮಾಸ್ಟ್ರಾ ಇದು, ಗ್ರ್ಯಾಂಡ್ ಮಾಸ್ಟ್ರಾ?
ಹಾ, ನಿನ್ ಮಾಸ್ಟರ್.
ಪ್ರೋ ಪ್ಲೇಯರ್ ಅಲ್ಲ. ಇಲ್ಲಿ ಕೇಳಿಸ್ಕೊ, ನಾನು ಒಂದು ಚಾಲೆಂಜ್ ಕೊಡ್ತಾ ಇದೀನಿ.
ಏನ್ ನಿಮ್ ಹಾ. ಹಾ, ಏನ್ ಹೇಳಿ?
ನೀನ್ ಮಾಡಲ್ಲ ಬಿಡು, ಎಕ್ಸಿಟ್ ಆಗೋ.
ಏ ಹೇಳಿ.
ಏ ಸುಮ್ಮನೆ ನಿನ್ಗೆ ಹೇಳಿದ್ರು ವೇಸ್ಟ್ ಕಣ. ಪಕ್ಕ 100% ಮಾಡ್ತೀಯಾ ಚಾಲೆಂಜು?
ಹಾ, ಮಾಡ್ತೀನಿ ಹೇಳಿ.
ಮಾಡಂಗಿದ್ರೆ ಮಾಡ್ತೀನಿ, ಸುಮ್ಮನೆ ನಾನು ಇದು ಮಾಡ್ಬೇಡ, ತಲೆ ಟೈಮ್ ವೇಸ್ಟ್.
ಇಲ್ಲ.
ಓಕೆ, ಏನು ಇಲ್ಲಿ ಕೇಳಿಸ್ಕೊ, ಚಾಲೆಂಜ್ ಏನು ಗೊತ್ತಾ? ಹೊಸ ಇವೆಂಟ್ ಬಂದಿದೆ ತಾನೆ, yellow colour demon slayers yellow colour dress ಬಂದಿದೆ ತಾನೆ, ಆ ಡ್ರೆಸ್ ನನಗೆ ಬೇಕು.
ಹಾ ಹಾ ಹಾ
ಓಕೆ, ಅದಕ್ಕೆ ನೀನೇನು ಮಾಡ್ಬೇಕಪ್ಪ ಅಂದ್ರೆ, ನಾನೊಂದು ಚಾಲೆಂಜ್ ಕೊಡ್ತೀನಿ, 1 versus 1.
ಹಾ
Okay, 1 versus 1 ಅಲ್ಲಿ ನನ್ನ ಸೋಲಿಸಿದ್ರೆ ನಿನ್ನ ಹತ್ರ ಅದು ಇವೆಂಟ್ ತೆಗೆದ್ಬಿಟ್ಟಿದ್ಯಾ ನೀನು?
ಹಾ. ಇಲ್ಲ.
ನೀನ್ ಇನ್ ಕೇಸ್ ಏನಾದ್ರು ಗೆದ್ರೆ ನಾನು ನಿನಗೆ ಆ ಡಿಮಾನ್ ಸ್ಲೇಯರ್ಸ್ದು ಡ್ರೆಸ್ ತಗೊಡ್ತೀನಿ ನಿನಗೆ.
ಹಾ.
ನಾನು ಗೆದ್ರೆ ನೀನು ಕೊಡಿಸ್ಬೇಕು, ನೀನು ಗೆದ್ರೆ ನಾನು ಕೊಡಿಸ್ತೀನಿ. ಚಾಲೆಂಜ್ ಓಕೆ ಅಂದ್ರೆ ಡನ್ ಅಂತ ಹೇಳು, ಕಸ್ಟಮ್ ಕ್ರಿಯೇಟ್ ಮಾಡಿ ಬಜಾಯಿಸ್ಬಿಡೋಣ.
ಬನ್ನಿ ಬನ್ನಿ, 07 ಅಲ್ಲಿ ಹೊಡಿತೀನಿ ಬನ್ನಿ.
ಒಬ್ಬ ಹಾ ಲೇ 07 ಅಂತೀಯಲ್ಲ, ಅಷ್ಟೊಂದು ಕಾನ್ಫಿಡೆಂಟಾ?
ಇನ್ನೇನ್
ಅಷ್ಟೊಂದು ಬಾಟಾಗಿ ಕಾಣಿಸ್ತೀನ ನಾನು?
ಇನ್ನೇನು.
ಓಕೆ, ಹಂಗ ಎಮೋಟ್ ಯಾಕೆ ಆಗ್ತಿದೀಯ ನೀನೀಗ? ಹಾ, ಲಾಲ್ ಎಮೋಟ್ ಯಾಕೆ ಆಗ್ತಿದ್ಯಾ ನೀನು?
ಬನ್ನಿ ಕಸ್ಟಮ್ಗೆ.
ಹಂಗೆ ಸರಿ ಸರಿ, ಜಾಸ್ತಿ ಆಯ್ತು, ಕ್ರಿಯೇಟ್ ಮಾಡ ಆಯ್ತು. ಓಕೆ, ನಡಿ, ನಾನೇ ಮಾಡ್ತೀನ ನೀನು ಮಾಡ್ಲಾ?
ಕೊಡ್ರಿ, ನಾನೇ ಮಾಡ್ತೀನಿ.
ಮಾಡು ಸರಿ, ಲೀಡ್ರ್ ಕೊಡ್ಲಾ?
ಹ್ಮ್.
ಹಂಗೆ ಹೋಗುತ್ತೆ ಇದು. ಭಾರಿ ಆಡ್ತೀಯಪ್ಪ ನೀನು. DJ lock ಹಾಕ್ಕೊಳ್ಳು ಅಣ್ಣ, DJ lock ಹಾಕೋ. ಓಕೆ, ಡನ್ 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 ಗಣ.
ಏನಿದು, ಎಲ್ಲಿಂದ ಎಕ್ಸೆಪ್ಟ್ ಮಾಡ್ತಿದ್ಯಾ? ಬೇಗ ಕ್ರಿಯೇಟ್ ಮಾಡಪ್ಪ. ಓನ್ಲಿ ಒನ್ ಟ್ಯಾಪ್ಸಪ್ಪ, ಓನ್ಲಿ ಒನ್ ಟ್ಯಾಪ್ಸ್ ಚಾಲೆಂಜ್. ಆಮೇಲೆ ಕ್ರಿಪ್ಟೆಡ್ ಗಿಪ್ಟೆಡ್ ಅಂತ ಕಮೆಂಟ್ ಮಾಡಿದ್ರೆ ನೋಡಿ ಗೈಸ್, ಮತ್ತೆ ನನ್ನ ಹತ್ರ ಕಮೆಂಟ್ಗಳಲ್ಲೇ ಬೈಸ್ಕೋತೀರಿ. ಇದು ರಿಯಲ್ ಚಾಲೆಂಜ್, ರಿಯಲ್ ಚಾಲೆಂಜ್ ಅಷ್ಟೇ, real challenge, open challenge, open challenge ಕೊಟ್ಟಿರೋದು. ಇವನು ಬಾಟ್ ಅಲ್ವಾ, ಅದಕ್ಕೆ ಇವನು ಕೊಡ್ತಾ ಇರಲಿಲ್ಲ. ನಿಮ್ಮ ಪ್ರೋಗಳಿಗೆ ಏನಕ್ಕೆ ಕೊಡ್ಬೇಕು? ಲಾಸ್ ಮಾಡ್ಕೋತೀನಿ ನಂದು.
ಮುಟ್ ನೋಡಿ, ನನ್ನ ಮುಟ್ ನೋಡಿ.
ಏನು ಮುಟ್ ನೋಡೋದು ಪಿಂಡ ನೀನು, ಮಿಟ್ ನೋಡ್ಬೇಕಂತ ಮಿಟ್ ನೋಡು. ಒಳ್ಳೆ ಬಾಟ್ ಫೆಲೋ ನೀನು. ನಡಿ ನೋಡಿ, ಆ ಕತ್ತಿ ತೆಗೆದು ಫಸಕ್ ಅಂತ ಕೊಟ್ರೆ ನೋಡ, ಕಟ್ ಮಾಡಿದೀನಿ ಅಂತ ಕೂಡ ಗೊತ್ತಾಗಲ್ಲ, ಕಟ್ ಆಗಿರುತ್ತೆ piece.
A little longer than a few minutes later.
ಓ ಹೋ ಹೋ ಹೋ, ಸ್ಟಾರ್ಟ್ ಸ್ಟಾರ್ಟ್, ಅರೆ ಸ್ಟಾರ್ಟ್ ಮಾಡೋ, ಸ್ಟಾರ್ಟ್ ಮಾಡು, ಸ್ಟಾರ್ಟ್ ಮಾಡು, ಸ್ಟಾರ್ಟ್ ಮಾಡಿ. ನಿನಗೆ ಐತಿ ಇವತ್ತು ಗೈಸ್. ಎಮೋಟ್ ಆಗ್ತಾನೆ, ಎಮೋಟ ಚಾಲೆಂಜ್ ಕೊಡೋಕೆ ಬಂದರೆ ಎಮೋಟ್ ಆಗ್ತಾನಲ್ಲ ಬ್ರೋ. ಬ್ರೋ ಮಾಡೋದು ಹಿಂಗೆ ಇರಲಿ ಇರಲಿ, ಆಗೋದೆಲ್ಲ ಒಳ್ಳೇದಕ್ಕೆ.
Free Fire India is set in a virtual world and is not based on the real world. Don't worry if you're eliminated. Respawn awaits.
Guys ಯಾರು ಗೆಲ್ತೀರಾ ಅನ್ಕೋತಿದ್ದೀರಾ? ಟೈಮ್ ಆಗೋಯ್ತು, ವಾಲ್ ತಗೊಳೋದು ಮರ್ತೋಗ್ಬಿಟ್ಟೆ. ಹಟ್ ಹಟ್ ಹಟ್, ಏನು ನಾನೇನು ಇದು ಅನ್ಕೊಂಡ್ಬಿಟ್ಟಿದ್ದೇನಾ?
First blood.
ಹ್ಞೂ, ಯಾವ ಪ್ಲೇಯರ್ ಅನ್ಕೊಂಡಿದ್ದೆ ನಾನು? ಹಾಂ, ಇದು ನೋಡಿ ಗೈಸ್, ಮತ್ತೆ ನೋಡಿ ಈ ವಿಡಿಯೋ ನೋಡ್ಬಿಟ್ಟು ಅಲ್ಲ, ಈ ದಮ್ಮಿದ್ರೆ ನನ್ನ ಮೇಲೆ ಆಡೋ, ಐ ದಮ್ಮಿದ್ರೆ ನನ್ನ ಮೇಲೆ ಬಾ. ಕಮೆಂಟ್ಗಳು ನೋಡ್ಕೊಳ್ಳಿ, ನೀವು ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ವಿಡಿಯೋ ನೋಡ್ತಾ ಇದ್ದೀರಲ್ವ ನೀವು, ಈ ವಿಡಿಯೋ ಕೆಳಗಡೆ ಚೆಕ್ ಮಾಡ್ಕೊಳ್ಬೇಕಾದ್ರೆ ಆ ಥರ ಕಮೆಂಟ್ ಮಾಡಿಲ್ಲ ಅಂದರೆ ನೋಡ್ರಿ ಬೇಕಾದ್ರೆ. ಅದೇನಪ್ಪ, ಅದೇನೋ ಸಪೋರ್ಟ್ ಮಾಡೋ ಒಂದು ತಲೆ ಬಿಟ್ಬಿಟ್ಟು ಇನ್ನು ಎಲ್ಲ ಕಡೆನೂ ಇದಾವೆ ನಮ್ಮವ್ರದ್ದು ತಲೆಗಳು, ಸಖತ್ ತಲೆಗಳಪ್ಪ. ಓಕೆ ಗೈಸ್, ಸೆಕೆಂಡ್ ರೌಂಡ್ ಇದು. ಸೆಕೆಂಡ್ ರೌಂಡ್ ಏನು ಮಾಡ್ತೀವೋ ನೋಡೋಣ. CB ಅಲೋನ್ಗೆನೆ, CB ಅಲೋನೇ ಇಷ್ಟೊಂದು ಏನದ ಕಾನ್ಫಿಡೆಂಟ್ ಆಗಿದ್ದಾನೆ, ನನ್ನ ಜೊತೆ ಗೆಲ್ ನೋಡಿ ನೀನು ಅಂತ. ಅರೆ ಒನ್ ಟ್ಯಾಪ್ ಹೊಡೆದು ಇತ್ತು. ಎಲ್ಲಿ ಎಲ್ಲಿ? ಏ simple Bro, simple bro, ನೀನು ವಾಲ್ ಹಾಕಿದ್ರು ವಾಲ್ ಹಾಕ್ತ.
First blood.
ಗೈಸ್ ನೀವು ಕಮೆಂಟ್ ಮಾಡ್ಬೋದು, ಬ್ರೋ ಮೊಬೈಲ್ ಪ್ಲೇಯರು ಅವನು, PC player ನೀನು, ಹಂಗೆಲ್ಲ ಕಮೆಂಟ್ಗಳು ಮಾಡ್ತೀರಾ. ಓಕೆ ಬ್ರೋ, ಇವೆಲ್ಲ ಕಂಟೆಂಟ್ಗೆ ನೀವು ಜಸ್ಟ್ ನಕ್ಕೊಳ್ಳಿ, ಟೈಮ್ ಪಾಸ್ಗಷ್ಟೇ. ನಾನು ಯಾವತ್ತೂ ಹಂಗೆ ಅನ್ಕೊಂಡಿಲ್ಲ ಗೈಸ್, ನೀವು ಅರ್ಥ ಮಾಡ್ಕೋತೀರಾ ಅನ್ಕೋತೀನಿ. Just for content bro.
ಆಯ್ತಾ? ನಾವೇನು ಕಾಂಪಿಟೇಟಿವ್ ಆಡ್ತಿಲ್ಲ, ಜಸ್ಟ್ ನೀವು ಒಂಥರ ಥ್ರಿಲ್ಲಿಂಗ್ ಆಗಿ ನೋಡಲಿ ಅಂತ ಹೇಳ್ಬಿಟ್ಟು ಅಷ್ಟೇ, ಅರ್ಥ ಆಯ್ತಾ? ಮೊಬೈಲ್ ಪ್ಲೇಯರ್ಸ್ ಜೊತೆ ನೀನೇನು ಚಾಲೆಂಜ್ ಮಾಡೋದು, ಹಂಗೆ PC players ಜೊತೆ ಆಡು, ಹಂಗೆ ಹಂಗೆ ಅಂತೀರಾ. Okay, I can approve, but ನಮಗೆ ಕಂಟೆಂಟ್ ಬೇಕು, ನೀವು ನೋಡಿ ನಕ್ಕಬೇಕು, ನೀವು ನೋಡಿ ಎಂಜಾಯ್ ಮಾಡಬೇಕು. ನಿಮಗೂ ಒಂದು ಸ್ವಲ್ಪ ಸ್ಕೂಲಲ್ಲಿ ಕಾಲೇಜಲ್ಲಿ ಬೇಜಾರಾಗಿರುತ್ತೆ, ಆ ಬೇಜಾರನ್ನ ತೀರಿಸ್ಕೋಬೇಕಂದ್ರೆ ಇಂಥ ವೀಡಿಯೋಗಳು ನೋಡಿ ನಿಮಗೂ ಒಂದು ಸ್ವಲ್ಪ ಇಲ್ಲ ಎಲ್ಲಿ
First blood.
07 ಅಲ್ಲಿ ಹೊಡಿತೀನಿ ಅಂದವನು ಹುಡುಗ ಎಲ್ಲೋದೆಪ್ಪ ಅನ್ನ. 07 07 ಇಷ್ಟೊಂದು ಈಸಿ ಮಾಡಿಬಿಟ್ಟಿದ್ರ ಬ್ರೋ ನನ್ನ. ಹಾಂ, ನಂದು ಇನ್ನೊಂದು ಏನಪ್ಪ ಅಂದರೆ ಈ ನಡುವೆ ಪ್ರಾಬ್ಲಮ್ ಆಗಿದೆ ಗೈಸ್, ಮೌಸ್ ಸ್ಟ್ರಕ್ ಆಗ್ತಾ ಇರುತ್ತೆ, ಅದು ಯಾಕೋ ಗೊತ್ತಿಲ್ಲ, ಇದ್ದಂಗೆ ಇದ್ದಂಗೆ ಒಂದು ಕಡೆ ಸ್ಟ್ರಕ್ ಆಗ್ತಾ ಇರುತ್ತೆ. 3-7 ಆಗಿದೆ ಗೈಸ್, ನೋಡೋಣ. CB ಅಲ್ಲನೇನು ಬಾಟ್ ಏನಲ್ಲಪ್ಪ, ಸುಮ್ಮನೆ ಅವ್ನಿಗೆ ರಚ್ಚಿಗೆ ಬೀಳಿಸ್ಬೇಕು ಅಂತ ಅಂದಿದ್ದು. ಚೆನ್ನಾಗಿ ಆಡ, ಅವನು ಚೆನ್ನಾಗಿ ಆಡ್ತಾನೆ. ಯಾಕೆ ಗಿಲ್ಡಲ್ಲಿದ್ದಾನೆ? ಅಯ್ಯೋ, ರಚ್ಚಿಗೆದ್ದವನ್ ಗೈಸ್,
First blood.
ರಚ್ಚಿಗೆದ್ದವನೇ ರಚ್ಚಿಗೆದ್ದವನೇ. ಆದರೂ ನಮ್ಮ ಹತ್ರ ಆಗಲ್ಲ ಗೈಸ್, ನಮ್ಮ ಹತ್ರ ಏನು ಯಾರು ಹೇಳಿ ಏನು ಅನ್ಕೊಂಡಿದ್ ಏನು ಗೈಸ್? ಅನ್ನ 7-0 ಅನ್ನಿದ್ದ ಅನ್ನ ಏನು ಇನ್ನೂ ಅಲ್ಲೇ ಅವನೇ, 0 ಅಲ್ಲೇ ಅವನೇ. ಏನು ಸಮಾಚಾರ? ಏನಾಗಿರ್ಬೋದು ಅಣ್ಣನಿಗೆ? ಗಾಯ್ಸ್ ಚಾಲೆಂಜ್ ನೋಡ್ರಿ, ಇವನು ನನಗೆ ಟಾಪಪ್ ಮಾಡಿಕೊಡ್ದೆ ಇರಬೇಕು, ಹಿಂಗೆ ಹಂಗೆ ಕೆಲಸ ಕೊಡಲ್ಲ ಅವನಿಗೆ. ಗಿಲ್ಡಲ್ಲಿ ಅವನೇ, ಗಿಲ್ಡಿಂದ ಕಿಕ್ ಮಾಡಿಬಿಡ್ತೀನಿ ಆಮೇಲೆ, ಕೊಡ್ಸಿಲ್ಲ ಅಂದ್ರೆ. ಅವನವರು ಇಲ್ಲೇ ಅವನಿಲ್ಲ.
First blood.
ತಲೆಗೆ ಹೊಡಿಬೇಕು ಅನ್ಕೊಂಡೆ, ಹೊಡೆದೆ ಬರ. ಏ ಉಡುಪಿಕರೆಲ್ಲ ತಗೊಂಬಂದು ಹೊಡಿತಾನೆ ನೋಡ್ರಿ. ಹಾಂ, ಶಾನೆ ಇದ್ದಾನೆ ಬ್ರೋ, ಶಾನೆ ಇದ್ದಾನೆ, ಶಾನೆ. ಯಾರು ಏನು ಮಾಡುವರು? ಯಾಕೆ ಮೌಸ್ ಯಾಕೋ ಸ್ಟ್ರಕ್ ಆಗ್ತಿದೆಪ್ಪ, ಯಾಕೆ ಅಂತ ಗೊತ್ತಿಲ್ಲ.
ಗಾಯ್ಸ್ ಇದು 5ನೇ ರೌಂಡ್ ಕಂಟಿನ್ಯೂಸ್, 6ನೇ ರೌಂಡ್ ಗಾಯ್ಸ್ ಇದು. 6ನೇ ರೌಂಡಿಂದ ಕಂಟಿನ್ಯೂಸ್ ಆಗಿ ಆಡ್ತಾನೆ ಇದ್ದೀನಿ. ನೋಡೋಣ ನಿಮ್ಮ CP ಅಲೋನ್ಗೆ ಜೈ. Miss bro, miss bro.
First blood.
ಏ 7-0 ಅಂದವನು ಏನು ಬ್ರೋ, ಇನ್ನು ಸೊನ್ನೆಲ್ಲೇ ಕುತ್ಕೊಂಡವನೆ. ಹಾಂ, ಅದು ಸಿಂಪಲ್ 1-1 ಟ್ಯಾಪಲ್ಲಿ. Very good player bro, very good player, very good player guys. ನಿನ್ನ ಗುಂಗಲ್ಲಿ ನನ್ನೇ ಮರೆತೇನು. ಯಾವ ಕಡೆಯಿಂದ ಬರ್ತಾನಪ್ಪ ಅಣ್ಣ? ಎಲ್ಲಿದೆಯೋ ತಮ್ಮ? ಓ, ಆ ಕಡೆ ಹೋಗಿರ್ಬೇಕು. ಬರ್ತಾ ಇದ್ದೀನಿ. Where are you my dear friend?
First blood.
ಏ ಬ್ರೋ, what bro, 07 ಅಂದಲ್ಲ ಬ್ರೋ. ಹೊಡಿತಾನೆ ಇಲ್ಲ ಅವನು ಆಪೋಸಿಟಲ್ಲಿ. ಏನು ಕಾನ್ಫಿಡೆಂಟ್ ನೋಡಿ ಅವನಿಗೆ, ಹೊಡಿತಾನೆ ಇಲ್ಲ, ಎಲ್ಲೆಲ್ಲೋ ನೋಡ್ತಾವನೆ. ಅಯ್ಯ ರಾಮ, ಈ ಕಡೆ ಬಂದ್ರೆ ಏನು ಹೊಡಿತಾನೆ ಇಲ್ಲ ಬ್ರೋ. ಏನು ಪೆಂಗ್ ನನ್ನ ಮಗ, ನಿಜವಾಗ್ಲೂ ಬಾಟೆ ಬ್ರೋ ಇವನು, ಹೊಡಿತಾನೆ ಇಲ್ಲ ನೋಡ್ರಿ. ಸಡನ್ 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 ಆಗಿ ಸರ್ಪ್ರೈಸ್ ಕೊಡ್ತಿದ್ರಿ, ಇನ್ನೆಲ್ಲ ಹೊಡಿತಾನೆ ಹೋಗ್ರ ಕಡೆ. ನಮ್ಮಮ್ಮ ಫೋನ್ ಮಾಡು. ಆ ಚಪ್ಮ, ಆ ಏ ಮಾಡ್ತಾನೆ.
First blood.
Video చేస్తాను నుండి మా చేస్తా, వీడియో గేమ్ ఆడతాను నుండి చేస్తా. ಹಲೋ,
ಹಾ.
ಏನೋ ಪಾಟು ಲಾಲೆ ಮೋಟ ಹಾಕ್ತಿದ್ದೆ, ಲಾಲೆ ಮೋಟ ಹೆಂಗೆ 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 ಅಂತ ಅಮೌಂಟ್ ಬೇರೆ ಹಾಕ್ತಿದ್ದೆ. ಆ ಎಲ್ಲಿ ರೆಡೀಮ್ ಕೋಡ್ ಕಳಿಸು.
ಆ?
ಕಳಿಸ್ತೀನಿ ರೀ.
ಯಾವಾಗ?
ಕಳಿಸ್ತೆ.
ಒಂದ್ ರೌಂಡ್ ಬೇಡವೇನ? ಒಂದ್ ರೌಂಡ್ ಬಾಟ್ ನನ್ ಮಗಂತರ ಎಲ್ಲೋ ಎಲ್ಲೋ ನೋಡ್ಕೊಂಡಿರ್ತೀಯ, ಒಂದ್ ರೌಂಡ್ ಹೊಡಿಯಕ್ಕಾಗಲ್ವೇನ ನಿನ್ಗೆ?
ಕಣ್ಣಿಗೆ ಕಾಣಿಸ್ತಿಲ್ಲ, ನೀವು ಪುಟಕ್ ಪುಟಕ್ ಅಂತ ಹೊಡಿತೀರ.
ಏ ಪುಟಕ್ ಪುಟಕ್ ಪುಟಕ್ಕ. ಹಲೋ, ನಿನ್ಗಿಂತ ಯಾರ ಬೇರೆಯವ್ರಿಗೆ ಚಾನ್ಸ್ ಕೊಟ್ಟಿದ್ರ ಅವ್ರ ಗೆದ್ದು ಬಿಡೋರ್ಗನ. ಹೋಗ ಹೋಗೋ, ರೆಡಿಮ್ ಕೋಡ್ ತಗೊಂಬ ಹೋಗು. ಗೈಸ್, ಇವಾಗಳಿಗೆ ಅರ್ಧ ಗಂಟೆ ಆಯ್ತು ವೆಯ್ಟ್ ಮಾಡ್ತಾ ಇದೀನಿ, ಇನ್ನು ರೆಡೀಮ್ ಕೋಡ್ ತಗೊಂಡಂತೂ ಬರ್ಲಿಲ್ಲ ಅವನು. ಮೋಸ್ಟ್ಲಿ ಇದಾನೋ ಇಲ್ವೋ ಗೊತ್ತಿಲ್ಲ, ಒಟ್ನಲ್ಲಿ ಬರ್ತಾ ಇಲ್ಲ. ಇನ್ವೈಟ್ ಮಾಡಿದ್ರು ಬರ್ತಾ ಇಲ್ಲ, ಏನ್ ಮಾಡಿದ್ರು ಬರ್ತಾ ಇಲ್ಲ. ಈ ವಿಡಿಯೋ ನೆಕ್ಸ್ಟ್ ಪಾರ್ಟ್ ಬರ್ಬೋದು I think. ನೋಡೋಣ ಏನ್ ಮಾಡೋಣ ಅಂತ. ಸೀರಿಯಸ್ ಆಗಿ ಮಾಡಿದ್ದಲ್ವಾ, ಕಾಮಿಡಿಯಾಗಿ ಮಾಡಿದ್ರೆ ಬಿಟ್ಟಾಕ್ತಿದ್ದೆ. ಸೀರಿಯಸ್ ಆಗಿ ಮಾಡಿದ್ದು, ನೋಡೋಣ ಏನ್ ಮಾಡ್ತಾನೋ, ತಗೊಂಬರ್ತಾನೋ ಅಥವಾ ಎಸ್ಕೇಪ್ ಆಗ್ತಾನೋ ನೋಡೋಣ. ಅವ್ನು ಬುದ್ಧಿ ನೋಡೋಣ ಅಂತ ಬುದ್ಧಿ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋ ಬರುತ್ತೆ, ವೆಯ್ಟ್ ಮಾಡ್ತಾ ಇರಿ. ಈ ವಿಡಿಯೋಗಿನ್ನ ಯಾರು ಲೈಕ್ ಮಾಡಿಲ್ವೋ ಲೈಕ್ ಮಾಡಿ, ಹಂಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಸಪೋರ್ಟು ಎಲ್ಲ ಮಾಡ್ರಿ. Love you.
This ain't what you want. This ain't what you want now. This ain't what you want.